Shivamogga Lok Sabha ಕ್ಷೇತ್ರ ಇದು ಬಿಜೆಪಿಗಂತೂ ನಿಜವಾಗ್ಲೂ ಪ್ರತಿಷ್ಠೆಯ ಕ್ಷೇತ್ರ. ಶಿವಮೊಗ್ಗದಲ್ಲಿ ಈ ಬಾರಿ ಎಲೆಕ್ಷನ್ ಹೆಂಗಿತ್ತೊಂದು ರಣಕ್ಷೇತ್ರವಾದಂತೆ ಕಾಣಿಸ್ತಾ ಇತ್ತು. ಒಂದು ಕಡೆಯಲ್ಲಿ ಬಿಜೆಪಿಯ ಅಭ್ಯರ್ಥಿ BY Raghavendra ಆದ್ರೆ, ಇನ್ನೊಂದು ಕಡೆಯಲ್ಲಿ ಬಂಗಾರಪ್ಪನ ಪುತ್ರಿ ಶಿವರಾಜ್ ಕುಮಾರ್ ಅವರ ಪತ್ನಿ ಗೀತಾ ಶಿವರಾಜ್ ಕುಮಾರ್ ಅವರು ಕಾಂಗ್ರೆಸ್ ಇಂದ ಕಣಕ್ಕಿಳಿದಿದ್ರು. ಮತ್ತೊಂದು ಕಡೆ ಒಂದು ರೀತಿ ಆಶ್ಚರ್ಯ ಎನ್ನುವಂತೆ ಬಂಡಾಯ ಅಭ್ಯರ್ಥಿಯಾಗಿ ಈಶ್ವರಪ್ಪನವರು ಸ್ವತಃ ಕಣಕ್ಕಿಳಿದಿದ್ರು. ರೋಚಕವಾದಂತಹ ಚುನಾವಣೆ ಇಲ್ಲಿ ನಡೆದಿತ್ತು. ಆದರೆ ಕೊನೆಗೂ ಮತ್ತೆ ರಾಜಹುಲಿಯ ಪುತ್ರ ಗೆದ್ದು ಬೀಗಿದ್ದಾರೆ. ಶಿವಮೊಗ್ಗದಲ್ಲಿ ಮತ್ತೆ ರಾಜಹುಲಿಯ ಪುತ್ರನ ದರ್ಬಾರು ಶುರುವಾಗಿದೆ. ಗೀತಾ ಶಿವರಾಜ್ ಕುಮಾರ್ ವಿರುದ್ಧ ರಾಘವೇಂದ್ರಗೆ ಭರ್ಜರಿ ಜಯನ್ನ ಕಂಡಿದ್ದಾರೆ. ಸುಮಾರು 2,43,715 ಮತಗಳ ಅಂತರದಿಂದ ಗೆಲುವನ್ನ ಕಂಡುಕೊಂಡಿದ್ದಾರೆ. BY Raghavendra ವಿರುದ್ಧ ಸ್ಪರ್ಧಿಸಿದ ಈಶ್ವರಪ್ಪ ಕೂಡ ಈ ಬಾರಿ ಮೂರನೇ ಸ್ಥಾನವನ್ನ ಗಿಟ್ಟಿಸಿಕೊಂಡಿದ್ದಾರೆ. ಬಂಗಾರಪ್ಪ ಪುತ್ರಿ ಗೀತಾ ಶಿವರಾಜ್ ಕುಮಾರ್ಗಂತೂ ಹೀನಾಯ ಸೋಲಾಗಿದೆ. ಶಿವಮೊಗ್ಗದಲ್ಲಿ ಮತ್ತೆ ಯಡಿಯೂರಪ್ಪನವರ ದರ್ಬಾರ್ ಇದ್ದಂತೆ ಕಾಣಿಸ್ತಾ ಇದೆ. 7,78,000 ಮತ ಪಡೆದ ಬಿಜೆಪಿಯ ರಾಘವೇಂದ್ರ ಒಂದು ಕಡೆ ಆದ್ರೆ, ಎರಡನೇ ಬಾರಿ ಸೋತಿರುವಂತಹ ಗೀತಾಗೆ 5,35,000 ಮತ ಸಿಕ್ಕಿದೆ. ಇನ್ನು ಹಿಂದೂ ಹುಲಿ ಈಶ್ವರಪ್ಪಗೆ ಕೇವಲ 30,000 ಮತ ಸಿಕ್ಕಿದೆ ಶಿವಮೊಗ್ಗದಲ್ಲಿ. ಮತ್ತೊಂದು ಕಡೆಯಲ್ಲಿ ಗೀತಕ್ಕನನ್ನ ಗೆಲ್ಲಿಸುವಲ್ಲಿ ಮಧು ಬಂಗಾರಪ್ಪ ಅವರು ಎಲ್ಲಾದ್ರೂ ವಿಫಲ ಆದ್ರ ಅನ್ನುವಂತ ಒಂದಿಷ್ಟು ಪ್ರಶ್ನೆಗಳು ಕೂಡ ಇದೆ. ಒಟ್ಟಲ್ಲಿ ಶಿವಮೊಗ್ಗದಲ್ಲಿ ಮತ್ತೆ ರಾಘವೇಂದ್ರ ಅವರು ದರ್ಬಾರನ್ನ ಶುರು ಮಾಡಿದ್ದಾರೆ. ಭರ್ಜರಿಯಾಗಿ ಗೆದ್ದು ಸ್ವತಃ ತಮ್ಮ ಪಕ್ಷದಲ್ಲೇ ಇದ್ದಂತಹ ಬಂಡಾಯ ಅಭ್ಯರ್ಥಿಗೆ ಕಣಕ್ಕಿಳಿದ ಈಶ್ವರಪ್ಪನವರು ಮೂರನೇ ಸ್ಥಾನಕ್ಕೆ ಹೋಗಿ ಬಿಜೆಪಿ ಮತ್ತೆ ತಮ್ಮ ಪತಾಕಿಯನ್ನ ಹಾರಿಸಿದೆ ಶಿವಮೊಗ್ಗದಲ್ಲಿ.